ಕುಮಟಾ ತಾಲೂಕಿನ ಧಾರೇಶ್ವರದ ಪ್ರಾಥಮಿಕ ಹಾಗೂ ಜನತಾ ವಿದ್ಯಾಲಯದ ಹಿಂಭಾಗದಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ಮಾಡಿದ ಪರಿಣಾಮ ಆ ಭಾಗದಲ್ಲಿ ಗುಡ್ಡ ಕುಸಿತದ ಭೀತಿ ಎದುರಾಗಿದ್ದು, ಶಾಲೆಗೆ ಮಕ್ಕಳನ್ನು ಕಳುಹಿಸಲು ಪಾಲಕರು ಭಯಪಡುವಂತಾಗಿದೆ.
ಯಾರೋ ಹಣ ಮಾಡಲು, ಯಾರದ್ದೋ ಲಾಭಕ್ಕೆ ಗುಡ್ಡದಲ್ಲಿ ಅವೈಜ್ಞಾನಿಕವಾಗಿ ಗಣಿಗಾರಿಕೆ ನಡೆಸಿದ ಪರಿಣಾಮವಾಗಿ ಅದರ ಸಂಕಷ್ಟವನ್ನು ಈಗ ಸ್ಥಳೀಯರು ಎದುರಿಸುವಂತಾಗಿದೆ. ಶಿರೂರು ಗುಡ್ಡ ಕುಸಿತದ ಭೀತಿ ಈಗ ಎಲ್ಲೆಡೆ ಆತಂಕ ಸೃಷ್ಟಿಸಿದೆ. ಮಣ್ಣು ಗಣಿಗಾರಿಕೆಗೊಳಪಟ್ಟ ಎಲ್ಲಾ ಪ್ರದೇಶಗಳ ಜನರಿಗೂ ಗುಡ್ಡದ ಭೂತ ಎದುರಾಗಿದೆ. ಅದರಂತೆ ಕುಮಟಾ ತಾಲೂಕಿನ ದೇವಗಿರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಧಾರೇಶ್ವರದ ಜನತಾ ವಿದ್ಯಾಲಯದ ಹಿಂಭಾಗದಲ್ಲೇ ಅಕ್ರಮವಾಗಿ ಮಣ್ಣು ಗಣಿಗಾರಿಕೆ ಮಾಡಿದ ಪರಿಣಾಮವಾಗಿ ಈಗ ಗುಡ್ಡ ಕುಸಿಯುವ ಆತಂಕ ಸ್ಥಳೀಯರನ್ನ ಕಾಡಿದೆ. ಗುಡ್ಡದ ಕೆಳಭಾಗದಲ್ಲಿಯೇ ದಿನಕರ ಪೂರ್ವ ಪ್ರಾಥಮಿಕ ಶಾಲೆ, ದಿನಕರ ಪ್ರಾಥಮಿಕ ಶಾಲೆ ಹಾಗೂ ಜನತಾ ವಿದ್ಯಾಲಯವಿದ್ದು, ಮಕ್ಕಳನ್ನ ಶಾಲೆಗೆ ಕಳುಹಿಸಲು ಪಾಲಕರು ಭಯಪಟ್ಟುಕೊಳ್ಳುವಂತಹ ದುಸ್ಥಿತಿ ಎದುರಾಗಿದೆ. ಅದರಲ್ಲೂ ವ್ಯಾಪಕ ಮಳೆ ಸುರಿಯುತ್ತಿರುವ ಪರಿಣಾಮವಾಗಿ ಗಣಿಗಾರಿಕೆ ನಡೆಯುತ್ತಿರುವ ಬಹುತೇಕ ಗುಡ್ಡಗಳಲ್ಲಿ ಬಿರುಕುಗಳು ಕಾಣಿಸಿಕೊಳ್ಳುತ್ತಿರುವುದರಿಂದ ಈ ಧಾರೇಶ್ವರ ಗುಡ್ಡ ಕೂಡ ಕುಸಿಯುವ ಭೀತಿ ಎದುರಾಗಿದೆ. ಈ ಅಕ್ರಮ ಮಣ್ಣು ಗಣಿಗಾರಿಕೆಯ ವಿರುದ್ಧ ಸ್ಥಳೀಯರು ಸಾಕಷ್ಟು ಬಾರಿ ಸಂಬಂಧ ಅಧಿಕಾರಿಗಳಿಗೆ ದೂರು ನೀಡುತ್ತಾ ಬಂದಿದ್ದಾರೆ. ದೂರು ನೀಡಿದಾಗ ಕೆಲ ದಿನಗಳು ಬಂದಾಗುತ್ತಿದ್ದ ಗಣಿಗಾರಿಕೆ ಕೆಲವು ದಿನಗಳ ಬಳಿಕ ಯಥಾಪ್ರಕಾರ ನಡೆಯುತ್ತಿದ್ದವು. ಶಾಲೆಯ ಹಿಂಭಾಗದ ಗುಡ್ಡವನ್ನ ಸುಮಾರು ನಲವತ್ತರಿಂದ ಐವತ್ತು ಮೀಟರ್ ಎತ್ತರದಲ್ಲಿ ಅವೈಜ್ಞಾನಿಕವಾಗಿ ಕಟಾವು ಮಾಡಿ ಮಣ್ಣನ್ನ ಕೊರೆದಿದ್ದಾರೆ. ಅಲ್ಲದೆ ಇದು ಶಾಲೆಯಿಂದ ಕೇವಲ ಐವತ್ತು ಮೀಟರ್ಗಿಂತ ಸಮೀಪದಲ್ಲಿದೆ. ಈ ಮಳೆ ಅಬ್ಬರಕ್ಕೆ ಏನಾದರೂ ಗುಡ್ಡ ಕುಸಿದರೆ ಶಾಲೆಗೆ ಹಾನಿಯಾಗುವ ಎಲ್ಲ ಲಕ್ಷಣಗಳಿವೆ. ಹೀಗಾಗಿ ಶಾಲೆಯಲ್ಲಿ ಕಲಿಯುತ್ತಿರುವ ನೂರಾರು ಮಕ್ಕಳು ಪ್ರತಿದಿನ ಭಯದ ವಾತಾವರಣದಲ್ಲಿಯೇ ಶಾಲೆ ಕಲಿಯುವ ದುಸ್ಥಿತಿ ಇದೆ. ಅಲ್ಲದೆ ಮಕ್ಕಳ ಪಾಲಕರು ಸಹ ಸದಾ ಭಯದಲ್ಲೇ ಮಕ್ಕಳನ್ನ ಶಾಲೆಗೆ ಕಳುಹಿಸುವ ಅನಿವಾರ್ಯತೆ ಎದುರಾಗಿದೆ. ಇನ್ನು ಈ ನೈಸರ್ಗಿಕವಾದ ಗುಡ್ಡವನ್ನ ಯಾವುದೇ ಅಭಿವೃದ್ಧಿ ಕಾರ್ಯಕ್ಕೆ ಸಂಬಂಧಿಸಿರದೆ ಖಾಸಗಿಯವರಿಗೆ ಕಟಾವು ಮಾಡಲು ಅನುಮತಿಸಿದವರು ಯಾರೆಂಬುದರ ಬಗ್ಗೆ ಹಲವು ಅನುಮಾನಗಳು ಹುಟ್ಟಿಕೊಂಡಿವೆ. ಈ ಬಗ್ಗೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಯೋಚಿಸದೇ ಇರುವುದು ವಿಷಾದನೀಯ ಸಂಗತಿ. ಈ ಬಗ್ಗೆ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾಡಳಿತ ಶೀಘ್ರವಾಗಿ ಎಚ್ಚೆತ್ತುಕೊಂಡು ಸೂಕ್ತ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು. ಗುಡ್ಡ ಕೊರೆದವರ ವಿರುದ್ಧವೂ ಸೂಕ್ತ ತನಿಖೆ ಕೈಗೊಳ್ಳಬೇಕೆಂದು ಆ ಭಾಗದ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಅಲ್ಲದೆ ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ ಗುಡ್ಡದ ಭದ್ರತೆಯ ಕುರಿತು ಭೂವಿಜ್ಞಾನಿಗಳು, ಇಲಾಖೆಯ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಭೂ ವೈಜ್ಞಾನಿಕ ಸಮೀಕ್ಷಾ ವರದಿ ನೀಡಿ ಭಯದ ವಾತಾವರಣ ದೂರ ಮಾಡಬೇಕೆಂದು ಪಾಲಕರು ಹಾಗೂ ಪ್ರಜ್ಞಾವಂತ ನಾಗರಿಕರು ಒತ್ತಾಯಿಸಿದ್ದಾರೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.